ಅಮ್ಮ, ಪ್ರಸಾದ ಹೆಂಗಿದೆ ಅಮ್ಮ? ಚೆನ್ನಾಗಿದೆ? ಚೆನ್ನಾಯ್ತಾ? ಇನ್ನು ಪ್ರಸಾದ ಇನ್ನೊಂದ್ಸಲ ಬೇಕಾದ್ರೆ ನೀಡಿಸ್ಕೊಳ್ರಿ, ಚೆನ್ನಾಗಿದೆ, ವೇಸ್ಟ್ ಮಾಡಬಾರ್ದು. ಏನಮ್ಮ ಪ್ರಸಾದ ಹೆಂಗಿದೆ? ಚೆನ್ನಾಗಿದೆ? ಪ್ರಸಾದ ಹೆಂಗಿದ್ರಿ? ಚೆನ್ನಾಗಿದೆ? ಹೆಂಗಿದೆ ಅಮ್ಮ? ಯಾವೂರಮ್ಮ? ಒಡ್ಡು. ಇಲ್ಲಿ ತೋರ್ಸ್ಕೊಳಕ್ ಬಂದಿರಾ? ಹಾ, ತೋರ್ಸ್ಕೊಂಡ್ರ? ಹೌದಾ? ರಾಯರ ಪ್ರಸಾದ ಸಿಕ್ಕಿದೆಲ್ಲ ಚೆನ್ನಾಗ್ ಹಾಕ್ತಾರಲ್ರಿ ಅವ್ರು. ಹಾ, ಪ್ರಸಾದ ಇಷ್ಟ ಆಯ್ತಾ? ಹಾ, ಕೇಸರಿ ಬಾತ್ ಬೇಕಿನ್ನ? ಹಾ, ಹೋಗು. ಪ್ರಸಾದ್ ಚೆನ್ನಾಗೈತಾ ಪಾಪು? ಹಾ, ಪ್ರಸಾದ್ ಚೆನ್ನಾಯ್ತಾ? ಹಾ, ಇಷ್ಟ ಆಯ್ತಾ? ಅಜರೇ, ಪ್ರಸಾದ ಚೆನ್ನಾಯ್ತಾ? ಯಾವ್ರು? ದೇವ್ರ? ಮಾಡ್ರಿ ಮಾಡ್ರಿ.
ಊಟ ಚೆನ್ನಾಗಿದೆ ಅಮ್ಮ. ಓಕೆ. ಹಾ ಮಹೇಶ, ಈ ವ್ಯವಸ್ಥೆ ಏನು ಸ್ಪೆಷಲ್?
ಈ ಸಂಸ್ಥೆ ಅಮ್ಮ ಸಂಸ್ಥೆ ಇದೆಯಲ್ಲ, ಈ ಸಂಸ್ಥೆಯಲ್ಲಿ ಅಣ್ಣ
ಹ್ಮ್ ಹ್ಮ್ ಹಾ
ಹ್ಮ್ ಗಟ್ಟಿಗೆ ಮಾತಾಡ್ತಾ ಇದ್ದೆ. ಈ ಸಂಸ್ಥೆಯಲ್ಲಿ ಇದು ಪ್ರಾರಂಭ ಆಗಿ ಇಲ್ಲಿಗೆ ನಲವತ್ತೆಂಟನೇ ವಾರ ಆಗಿದೆ.
ಹ್ಮ್
ಈ ಸಂಸ್ಥೆ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ ಅಂತಂದು ಅನ್ನೋದು ಇನ್ನೂ ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಎಲ್ಲ ಜನಗಳು ಸ್ವಲ್ಪ ಸಹಾಯ ಆಗಲಿ ಜನಗಳಿಗೆ. ಏನು ಅನ್ನದ ಅನ್ನದ ಅನ್ನದಾನ ಅಂತಂದು ಗಾದೆನೇ ಹೇಳಿದ್ದಾರೆ. ಅನ್ನದಾನ ಶ್ರೇಷ್ಠ ದಾನ ಅಂತ. ಯಾವುದಕ್ಕಿಂತ ಅದಕ್ಕಿಂತ ಇದೇ ಅನ್ನದಾನನೇ ಶ್ರೇಷ್ಠ ದಾನ.
ಹ್ಮ್
ಈಗಿನ ಮುಖಾಂತರ ನನ್ನ ಅನಿಸಿಕೆ ಏನಂದ್ರೆ, ನಾಲ್ಕು ಜನಗಳಿಗೆ ಈ ಸಹಾಯ ಮಾಡೋದು ಎಲ್ಲರಿಗೂ ವಯಸ್ಸು ಬರಲ್ಲ. ಆದ್ರೆ ಅದು ಒಂದು ಸೇವೆ ಅನ್ನೋದು ಈ ಜನಗಳಿಗೆ ಅದೊಂದು ಯಾರು ರಾಯರು ದೇವರು ಎಲ್ಲರೂ ಎಲ್ಲಿದ್ದಾನಂದ್ರೆ ಇಂಥದ್ರಲ್ಲೇ ಇದ್ದಾನಂತಂದು ಈಗ ನಾವು ಹೊಟ್ಟೆ ಹಸಿವು ಇದ್ರೆ ಪ್ರತಿಯೊಬ್ಬರಿಗೆ ಹೊಟ್ಟೆ ಹಸಿವು ಮಾಡ್ಕೊಂಡ್ ಬರ್ತೀವಲ್ಲ, ಅದು ಅವ್ರು ನಮ್ಮನ್ನ ನೆನೆಸ್ತಾರೆ. ಇಂಥದ್ ನಾವು ಹೋಗಿದ್ದಪ್ಪ, ಏನೋ ಹೊಟ್ಟೆ ಹಸಿವಿತ್ತು, ನಾವು ಉಂಡು ಸ್ವಲ್ಪ ಹೊಟ್ಟೆ ನಮ್ಗೆ ಹಸಿವು ನೀಗ್ತು ಏನೋ ಒಂದು ಅನ್ನಿಸ್ತು. ಅದೊಂದು ಅಮ್ಮ ಇದೆಯಲ್ಲ, ನಮ್ಮ ಒಂದು ಅಲ್ಲಿ ಈ ಸಂಸ್ಥೆ ನಮಗೆ ಖುಷಿ ಆಯ್ತು. ಹಂಗಾಗಿ ಅಂತ ಎಲ್ಲ ಸಹಾಯ ಮಾಡೋದಕ್ಕೆ ಈ ಸಂಸ್ಥೆ ಇನ್ನೂ ಸ್ವಲ್ಪ ಬೆಳೀಲಿ, ಬೆಳೀಲಿ, ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಬೆಳೀಲಿ ಅಂತ ನಾನು
Okay, thank you. <laughs>
ನಮಸ್ಕಾರ ಮಾಡಿ, ನಮಸ್ತೆ ಮಾಡಿ ಇಕ್ಕ ಫಸ್ಟ್.
ಊಟ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಹಾ.